ಚಿಕ್ಕಮಗಳೂರು ಬುಲ್ ಫೋರ್ಸ್ ಕ್ಲಬ್ ಹಾಗೂ ಚಿಕ್ಕಮಗಳೂರು ಕ್ಲಬ್ ಸಹಯೋಗದಲ್ಲಿ ಹೂಡಿಕೆ ತಂತ್ರಗಳ ಮೇಲೆ ವಿಶೇಷ ಕಾರ್ಯಾಗಾರ ಯೋಜನೆ ಮಾಡಲಾಗಿದೆ. ಕಾರ್ಯಾಗಾರದಲ್ಲಿ ಹೂಡಿಕೆ ತಜ್ಞರು ಸಂಪತ್ತಿನ ನಿರ್ವಹಣೆಯ ಕುರಿತು ಕಾರ್ಯಾಗಾರ ನೀಡಲಿದ್ದಾರೆ ಎಂದು ಬುಲ್ ಫೋರ್ಸ್ ಸಂಸ್ಥೆಯ ಸಿಇಒ ಸುಬ್ರಹ್ಮಣ್ಯ ಅವರು ತಿಳಿಸಿದರು. ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊಸ ಹೂಡಿಕೆದಾರರು ಹಾಗೂ ಅನುಭವಿಗಳು ಎಲ್ಲರಿಗೂ ಕೂಡ ಉಪಯುಕ್ತವಾಗುವ ಈ ಕಾರ್ಯಕ್ರಮವು ಹೂಡಿಕೆ ಜಾಗೃತಿ ಹಾಗೂ ಆರ್ಥಿಕ ಬುದ್ಧಿವಂತಿಕೆಯನ್ನು ಉತ್ತೇಜಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದ್ದು, ಭಾಗವಹಿಸುವವರಿಗೆ ತಜ್ಞರೊಂದಿಗೆ ಸಂಪರ್ಕ ಬೆಳೆಸಿಕೊಳ್ಳಲು ಮತ್ತು ಪ್ರಶ್ನೆಗಳಿಗೆ ಉತ್ತರ ಪಡೆಯಲು ಅವಕಾಶ ನೀಡಲಿದೆ ಎಂದರು. ಭಾರತದಲ್ಲಿ ತಿಳುವಳಿಕೆಯಿಂದ ಹೂಡಿಕೆ ಮಾಡುವ ಸಮುದಾಯವನ್ನ ನಿರ್ಮಿಸುವುದೇ ಬುಲ್ಫೋರ್ಸ್ನ ಮೂಲ ಉದ್ದೇಶವಾಗಿದೆ. ಹೂಡಿಕೆದಾರರನ್ನ ಕ್ರಮಬದ್ಧ ಹೂಡಿಕೆ ಧೋರಣೆಯ ಕಡೆಗೆ ಮಾರ್ಗದರ್ಶನ ನೀಡುವ ಮೂಲಕ ಖಚಿತ ಮತ್ತು ನಂಬಬಹುದಾದ ಹೂಡಿಕೆ ಸಲಹೆಗಳನ್ನು ನೀಡುವುದು ಬುಲ್ಫೋರ್ಸ್ನ ಧ್ಯೇಯವಾಗಿದೆ. ನೋಂದಾಯಿತ ಸಲಹೆಗಾರರು ಮತ್ತು ಸೆಬಿ ಸ್ಮಾರ್ಟ್ ಪ್ರಮಾಣಿತ ತರಬೇತಿದಾರರ ಜೊತೆಗೆ ಸಹಕಾರದಿಂದ ಹೂಡಿಕೆದಾರರಿಗೆ ಸರಿಯಾದ ದಿಕ್ಕು ಹಾಗೂ ಬೆಂಬಲ ಬೆಂಬಲಿಸುವಂತೆ ಈ ಸಂಸ್ಥೆ ಕ್ರಮ ಕೈಗೊಂಡಿದೆ ಎಂದರು.
ನಮಸ್ಕಾರ, ನಾನು ಸುಬ್ರಹ್ಮಣ್ಯ ಬಸವನಹಳ್ಳಿ, ನಮ್ಮ ಬುಲ್ಫೋರ್ಸ್ ಸಂಸ್ಥೆಯ ಸಹ ಸಂಸ್ಥಾಪಕನಾಗಿರ್ತೀನಿ, ಸಿ ಇ ಒ ಆಗಿರ್ತೇನೆ. ನಾವು ಈಗ ನಿಮಗೆಲ್ಲ ಗೊತ್ತಿರೋ ಹಂಗೆ ಜಾಗತಿಕ ಮಟ್ಟದಲ್ಲಿ ಭಾರತೀಯ ಷೇರು ಮಾರ್ಕೆಟ್ ಒಂದು ಅತ್ಯುನ್ನತ ಮಟ್ಟಕ್ಕೆ ಏರ್ ಏರಿದೆ. ಸೊ ಇದರಲ್ಲಿ ಇನ್ ಭಾರತ ದೇಶದಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ನ ಪಾರ್ಟಿಸಿಪೇಷನ್ನು ತುಂಬ ಜಾಸ್ತಿ ಆಗ್ತಾ ಇದೆ. ಆಲ್ಮೋಸ್ಟು ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಹೊಸ ಹೊಸ ಹೂಡಿಕೆದಾರರು ಇಂಡಿಯನ್ ಸ್ಟಾಕ್ ಮಾರ್ಕೆಟಿಗೆ ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಎಲ್ಲರಿಗೂ ಒಂದು ಇದಕ್ಕೆ ಬೇಕಾಗಿರುವಂಥ ಮಾಹಿತಿ, ತಂತ್ರಜ್ಞಾನ ಹಾಗೂ ಅದಕ್ಕೆ ಬೇಕಾಗಿರೋ ಟೂಲ್ಸ್ಗಳು ಹಾಗೂ ಏನೇನು security measures, safety measures, risk management system, ಇದನ್ನೆಲ್ಲ ಎಲ್ಲ ಹೂಡಿಕೆಗಾರರಿಗೂ ಒಂದು ತಿಳಿಸುವಂಥ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸೆಬಿ ಪರವಾಗಿ ನಮ್ಮ ಸ್ಮಾರ್ಟ್ ಟ್ರೈನರ್ ಆಗಿರುವಂಥ ದೀಪಕ್ ವಕಾರಿ ಅವರು ಬರ್ತಾರೆ. ಆಮೇಲೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನ ಆನಂದ್ ಅವರು, ಅವರು ಅಸೋಸಿಯೇಟ್ ವೈಸ್ ಪ್ರೆಸಿಡೆಂಟ್ ಸೌತ್ ಝೋನ ಇನ್ಚಾರ್ಜ್ ಆಗಿರ್ತಾರೆ, ಅವ್ರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ನಿಮ್ಮೆಲ್ಲರ ಗೊತ್ತಿರ್ಬೋದು, ವಿಕಾಸ್ ಅಂತ ಹೇಳಿ ಅವರು one of the top SEBI registered investment adviser. ಅವರು ಬಹಳ ಒಂದು ಜನಕ್ಕೆ ತಮ್ಮ ಅಡ್ವೈಸ್ ಮೂಲಕ ಒಳ್ಳೆ ಒಳ್ಳೆ ಹೂಡಿಕೆಯನ್ನು ಮಾಡಿಸಿ ಲಾಭ ಗಳಿಸುವಲ್ಲಿ ಫೇಮಸ್ ಆಗಿರ್ತಾರೆ. ಸೊ ಅವರು ಮೂರು ಜನನೂ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇಪ್ಪತ್ತೊಂದನೇ ತಾರೀಕು ನಾವು ಚಿಕ್ಕಮಗಳೂರು ಕ್ಲಬ್ಬಲ್ಲಿ ಬೆಳಗ್ಗೆ ಹನ್ನೊಂದುವರೆಗೆ ಒಂದು ಈ ಈ ರೀತಿಯ ಒಂದು ಸೆಮಿನಾರ್ ಇಟ್ಕೊಂಡಿದ್ದೀವಿ. ಅದು ಫಾಲೋಡ್ ಬೈ ಲಂಚ್ ಇರುತ್ತೆ. ಆ್ಯಂಡ್ ತಮಗೆ ತಾವೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು. ಈ ಮೂರು ಜನ ಸ್ಪೀಕರ್ಸು ಬಹಳ ಒಂದು ತಮಗೆ ಶೇರ್ ಮಾರ್ಕೆಟ್ ಬಗ್ಗೆ ಮಾಹಿತಿ ಕೊಡೋರಿದ್ದಾರೆ. ಆ್ಯಂಡ್ ಎಲ್ಲ ತಮಗಿರುವ ಡೌಟ್ಸ್ ಎಲ್ಲ ಇಲ್ಲಿ ಕ್ಲಾರಿಫೈ ಆಗುತ್ತೆ. ಆ್ಯಂಡ್ ನೀವು ಇದು ಒಂದು ನಿಮಗೆ ತಿಳಿದಿರ್ಬೋದು, ಬಹಳ ಜನ ಈಚೆಗೆ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ಸ್ನ ಅಡ್ವೈಸ್ ಕೇಳದೆ ಯಾರು ಅನ್ರಿಜಿಸ್ಟರ್ಡ್ ಅವರು, ಅನ್ಸರ್ಟಿಫೈಡ್ ಅವ್ರನ್ನೆಲ್ಲ ಕೇಳ್ಕೊಂಡು ಭಾಳಷ್ಟು ಹಣ ಕಳ್ಕೊಂಡಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಾವೊಂದು ಪ್ರಿವೆನ್ಷನ್ ಆಗಿ ಚಿಕ್ಕಮಗಳೂರಿನಲ್ಲಿ ಒಂದು ಬ್ರ್ಯಾಂಚ್ ಮಾಡೋಕ್ಕಿಂತ ಮುಂಚೆ ಈ ಥರ ಒಂದು ಪ್ರೋಗ್ರಾಮ್ ಮಾಡಿ ಆಮೇಲೆ ಒಂದು ಇಲ್ಲೊಂದು ಬ್ರ್ಯಾಂಚ್ ಮಾಡೋಣ ಅಂತೇಳಿ ಮಾಡಿದ್ದೀವಿ. ಸೊ ತಮ್ಮೆಲ್ಲರ ಸಹಕಾರ ಬೇಕು. ತಾವೆಲ್ಲರೂ ಬನ್ನಿ, ಪಾರ್ಟಿಸಿಪೇಟ್ ಮಾಡಿ. ಇಪ್ಪತ್ತೊಂದನೇ ತಾರೀಕು ಚಿಕ್ಕಮಗಳೂರು ಕ್ಲಬ್ಬಲ್ಲಿ ಬೆಳಗ್ಗೆ ಹನ್ನೊಂದುವರೆಗೆ ಸಿಗೋಣ. Thank you.